ಬಂಧುಗಳೇ, ಈ ಬೃಹತ್ ಸಭೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತ ಕರ್ನಾಟಕದ ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂತಹ ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ರಾಜ್ಯದ ಗೃಹ ಸಚಿವರಾದಂಥ ಡಾಕ್ಟರ್ ಪರಮೇಶ್ವರ್ ಅವರೇ, ಈ ಕಾರ್ಯಕ್ರಮದ ಸಂಯೋಜಕರಾದಂಥ ಡಿ ಕೆ ಸುರೇಶ್ ಅವರೇ, ಬಾಲಕೃಷ್ಣರವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ಸಭೆಯಲ್ಲಿ ಭಾಗವಹಿಸ್ತಕ್ಕಂಥ ಯಾವತ್ತು ನನ್ನ ಬಂಧುಗಳೇ, ತಾಯಂದಿರೇ, ಮಿತ್ರರೇ ಹಾಗೂ ಮಾಧ್ಯಮದ ಗೆಳೆಯರೇ, ಮಾತನಾಡಿದಂಥ ಎಲ್ಲರ ಒಂದು ಅಭಿಪ್ರಾಯ ಇವತ್ತು ಏನು ಬಿಜೆಪಿಯವರು ಸುಳ್ಳನ್ನ ಹೇಳ್ತಾ ಅದರಲ್ಲೂ ಅವ್ರು ಮಾಡಿರ್ತಕ್ಕಂಥ ಎನ್ ಡಿ ಎ ಒಂದು ಸಂಘಟನೆಯ ಅಡಿಯಲ್ಲಿ ಅವ್ರು ಹಾಕೊಂಡಂತ ಜಾಥಾ ಏನಿದೆ ಅದು ಸುಳ್ಳಿನ ಜಾಥಾ ಅಂತಕ್ಕಂಥದ್ದನ್ನ ಜನತೆಗೆ ತಿಳಿಸ್ಬೇಕು. ಇದು ಅನ್ಯಾಯದ ವಿರುದ್ಧ ನಾವೆಲ್ಲ ಧ್ವನಿ ಎತ್ತಬೇಕು ಅಂತಕ್ಕಂಥ ಕಾರ್ಯಕ್ರಮವನ್ನ ಇವತ್ತು ನಾವಿಲ್ಲಿ ಸಂಯೋಜನೆಯನ್ನ ಮಾಡಿದ್ದೇವೆ. ಬಂಧುಗಳೇ, ನಾವೊಂದು ಯೋಚನೆ ಮಾಡ್ತಾ ಇದ್ದೇವೆ, ಎಲ್ಲರೂ ಕೂಡ ನೋಡಿದ್ದೇವೆ. ಆ ಒಂದು ಆ ಎನ್ ಡಿ ಎನಲ್ಲಿ ಇರ್ತಕ್ಕಂಥ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ನಾನು ಅವ್ರು ಮಾತನಾಡಿದ್ದನ್ನು ಬಿಟ್ಟು ಹೇಳಬೇಕು ಅಂತ ಹೇಳಿದ್ರೆ, ಮಾನ್ಯ ಕುಮಾರಸ್ವಾಮಿ ಅವರು ನಾವು ಈ ಸಭೆಗೆ ಹೋಗಲ್ಲ ಅಂತ ಯಾಕೆ ಹೇಳಿದ್ರು ಅಂದ್ರೆ, ಮೂಡಾದಲ್ಲಿ ಅತಿ ಹೆಚ್ಚು ಸೈಟ್ ಪಡೆದಿರೋರೇ ಆ ಒಂದು ಸಂಸಾರ, ಆ ಒಂದು ಕುಟುಂಬ, ಅದು ಈಚೆಗೆ ಬರುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ನಾನು ಅದಕ್ಕೆ ಹೋಗಲ್ಲ ಅಂತ ಹೇಳಿದ್ರು. ಆದ್ರೆ ಅಲ್ಲಿ ಮಂತ್ರಿ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಒಡಂಬಡಿಕೆ ಮಾಡ್ಕೊಂಡು ಬರ್ತಾ ಇದ್ದಾರೆ, ಅರಮನೆಸ್ನಿಂದ ಬರ್ತಾ ಇದ್ದಾರೆ. ಯಾಕೆ ನಮ್ಮ ಬೇಳೆ ಬೇಳೆ ಇಲ್ಲ ಅಂತ ಹೇಳಿ ನಮ್ಮ ಎಲ್ಲ ಈಚೆಗೆ ಬರುತ್ತೆ ಅಂತಕ್ಕಂಥದ್ದನ್ನ ಒಂದು ಮಾತು ಹೇಳಕ್ ಇಷ್ಟಪಡ್ತೇನೆ. ಹೆಚ್ಚಿಗೆ ಹೇಳಕ್ ಹೋಗ್ತಿದ್ರು ಕೂಡ ಇವತ್ತೇನಾದ್ರೂ ಈ ರಾಜ್ಯದಲ್ಲಿ ಆಡಳಿತ ಮಾಡಿದಂಥ ಸಂದರ್ಭದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ನಮ್ಮ ನಾಯಕರುಗಳು ಕೂಡ ಸಮಾಜ ಸೇವೆಯ ಚಿಂತನೆಯಲ್ಲಿರ್ತಕ್ಕಂಥವ್ರು. ಬಿಜೆಪಿಯವರು ಏನಪ್ಪಾ ಅಂದ್ರೆ ಬರೀ ನಾಲ್ಕು ಕಡೆ ಕುಂಕುಮವನ್ನು ನಾನೂರು ಜನ ಕಚ್ಕೊಂಡು ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡ್ತಕ್ಕಂಥ ಈ ವ್ಯಕ್ತಿಗಳು, ಇವರಿಂದ ನಾವು ಪಾಠ ಕಲಿಬೇಕಾದ್ದಿಲ್ಲ. ಮೊನ್ನೆ ಸಿದ್ದರಾಮಯ್ಯನವ್ರ ಬಗ್ಗೆ ಇವತ್ತು ಏನು ಅಪಪ್ರಚಾರ ಮಾಡ್ತಾ ಇದ್ದಾರೆ, ನಾನು ಜ್ಞಾಪಕಕ್ಕೆ ಇಷ್ಟಪಡ್ತೇನೆ. ಎಂದೆಂದು ಸಿದ್ದರಾಮಯ್ಯನವರು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಅವರಿಗೆ ಸರಿ ಅನ್ನಿಸ್ಲಿಲ್ವೋ, ಅತಿ ಹೆಚ್ಚು ರಾಜೀನಾಮೆಯನ್ನು ಕೊಟ್ಟು ಮತ್ತೆ ಬಂದಿರತಕ್ಕಂಥ ಏಕೈಕ ವ್ಯಕ್ತಿ ರಾಷ್ಟ್ರದಲ್ಲಿ ಅಂತ ಹೇಳಿದ್ರೆ ಅದು ಸಿದ್ದರಾಮಯ್ಯನವರು. ಎಷ್ಟು ಬಾರಿ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ಅಧಿಕಾರಕ್ಕೆ ಅನ್ನೋದನ್ನು ಯೋಚನೆ ಮಾಡಬೇಕು. ಅಧಿಕಾರಕ್ಕೆ ಅಂಟ್ಕೊಂಡು ಹೋಗುವಂತ ವ್ಯಕ್ತಿ ಸಿದ್ದರಾಮಯ್ಯನವರಲ್ಲ. ಇವತ್ತು ಕೂಡ ಅಪಾದನೆ ಬಂದಂತ ಸಂದರ್ಭದಲ್ಲಿ ಈಗಾಗಲೇ ಅವರು ಜುಡಿಷಿಯಲ್ ಎನ್ಕ್ವೈರಿಯನ್ನು ಕೊಟ್ಟಿದ್ದಾರೆ. ಆ ಜುಡಿಷಿಯಲ್ ಎನ್ಕ್ವೈರಿ ಬರೋದಕ್ಕೂ ಕೂಡ ಇವರ ಅವಕಾಶವನ್ನ, ಅದಕ್ಕೆ ಸಮಯವನ್ನು ಕೂಡ ಕೊಡದೆ ಈ ನಾಟಕವನ್ನ ಮಾಡ್ತಕ್ಕಂಥದ್ದನ್ನ ತಾವು ಯೋಚನೆ ಮಾಡಬೇಕಾಗಿದೆ. ಸ್ವಾಮಿ, ಇನ್ನೇ ಹೆಚ್ಚಿಗೆ ನಾನು ಹೇಳಕ್ ಹೋಗ್ತಿದ್ರು ಕೂಡ ಒಂದಂತೂ ಸತ್ ಆಯ್ತು ಬಂಧುಗಳೇ, ಬಿಸಿಲು ಜಾಸ್ತಿ ಇದೆ. ನಾವು ಇವತ್ತು ಮಾಡಬೇಕಾಗಿರೋದು ಇಷ್ಟೇ. ಅವ್ರು ಮಾಡ್ತಕ್ಕಂಥ ಈ ಯಾತ್ರೆಯಲ್ಲಿ ಅಥವಾ ಜಾತ್ರೆ ಆ ಹೋರಾಟಕ್ಕೆ ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಸುರೇಶ್ ಅವರು ಮತ್ತು ಡಾಕ್ಟರ್ ಪರಮೇಶ್ವರ್ ಅವರು ಪ್ರಶ್ನೆಗಳನ್ನು ಹಾಕ್ತಾರೆ. ಆ ಪ್ರಶ್ನೆಗಳನ್ನ ನಾವು ಮನಸ್ಸಿನಲ್ಲಿ ಈ ಸಭೆಯಿಂದ ಹೋಗ್ತಾ ಅದನ್ನ ಮತ್ತೆ ಮತ್ತೆ ಜನಕ್ಕೆ ತಿಳಿಸುವಂತ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಮಾತನ್ನ ಹೇಳಿ ತಮಗೆ ಶುಭಕಾಮನೆಗಳನ್ನ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಸನ್ಮಾನ್ಯ ರೇವಣ್ಣ ಅವರಿಗೆ ಧನ್ಯವಾದಗಳು. ಹಾಗೆ ನಮ್ಮ ಪುಲಕೇಶಿ ನಗರದ ಶಾಸಕರು ಮತ್ತು ನೆಲಮಂಗಲ ಶಾಸಕರಾದ ಶ್ರೀನಿವಾಸ್ ಅವರಿಗೆ, ಆನೇಕಲ್ ಶಾಸಕರಾದ ಶಿವಣ್ಣ ಅವ್ರಿಗೆ ಅವ್ರಿಗೆಲ್ಲ.